ಜಗತ್ಪ್ರಸಿದ್ಧ ಧಾರ್ಮಿಕ ಸ್ಥಳವಾದ ಧರ್ಮಸ್ಥಳದ ಮೇಲೆ ಅನಾಮಿಕ ವ್ಯಕ್ತಿ ಮಾಡಿರುವ ಆರೋಪಕ್ಕೆ ಎಸ್ಐಟಿಯಿಂದ ತನಿಖೆ ನಡೆಯುತ್ತಿದೆ. ಈ ತನಿಖೆ ನಿಷ್ಪಕ್ಷಪಾತವಾಗಿ ನಡೆಯಬೇಕು. ಇದರ ಸತ್ಯಾಂಶ ಹೊರಬರುವವರೆಗೂ ಯಾರು ಕೂಡ ಮಾತನಾಡಬಾರದು. ಹೊರಬಂದ ಮೇಲೆಯೇ ಯಾವುದೇ ತೀರ್ಪು ಬಂದರೂ ಗೌರವಿಸೋಣ ಎಂದು ಸೋಂದಾ ಜೈನ ಮಠದ ಜಗದ್ಗುರು ಸ್ವಸ್ತಿ ಶ್ರೀ ಭಟ್ಟಾಕಲಂಕ ಭಟ್ಟಾರಕ ಪಟ್ಟಾಚಾರ್ಯವರ ಸ್ವಾಮೀಜಿಯವರು ತಿಳಿಸಿದ್ದಾರೆ.
ಅಲ್ಲಿ ಕ್ಷೇತ್ರದ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ಹೆಗಡೆ ಪರಿವಾರದವರ ಮೇಲೆ ಅನೇಕ ದೂರುಗಳನ್ನು ಈಗಾಗಲೇ ದಾಖಲಿಸಿದ್ದಾರೆ. ಅವರ ಮೇಲೆ ಅನೇಕ ಒಂದು ಅಪನಂಬಿಕೆ ಬರುವ ರೀತಿಯಲ್ಲಿ, ಅವರಿಗೆ ಅವಮಾನ ಮಾಡ್ತಕ್ಕಂಥ ರೀತಿಯಲ್ಲಿ ಅನೇಕ ಅತೃಪ್ತರು ಅವರನ್ನು ಒಂದು ಗುರಿಯಾಗಿಸಿಕೊಂಡು ಅವರ ವಿರುದ್ಧವಾಗಿರ್ತಕ್ಕಂಥ ಹೇಳಿಕೆಗಳನ್ನು ಎಲ್ಲ ಕಡೆ ಈಗಾಗಲೇ ನೀಡ್ತಾ ಇದ್ದಾರೆ. ಇದು ಈಗಿಂದ ಅಲ್ಲ, ಸುಮಾರು ವರ್ಷಗಳಿಂದ ಇದು ನಡ್ಕೊಂಡು ಬರ್ತಾ ಇದೆ. ಅಹಿಂಸಾ ಧರ್ಮವನ್ನು ನಂಬಿಕೊಂಡು ಮುನ್ನಡೆಕೊಂಡು ಬರ್ತಾ ಇರ್ತಕ್ಕಂಥವ್ರು ಇಷ್ಟೊಂದು ಕೊಲೆಗಳನ್ನು ಮಾಡ್ತಕ್ಕಂಥ ಕ್ರೂರರಲ್ಲ ಅಂತಕ್ಕಂಥನ್ನ ನಾವು ಸ್ಪಷ್ಟಪಡಿಸ್ತೀವಿ. ಹಾಗೆ ಯಾರಿಗೂ ಕೂಡ ಮನಸ್ಸಲ್ಲೂ ಕೂಡ ದ್ವೇಷ ಇತ್ಯಾದಿಗಳನ್ನು ಮಾಡದೇ ಇರ್ತಕ್ಕಂಥವ್ರು ಕೊಲೆ ಮಾಡುವಷ್ಟು ಮಟ್ಟಿಗೆ ಇಳಿಯೋದಿಲ್ಲ ಅಂಥೇಳಿ ನಮ್ಮ ಭಾವನೆಯೂ ಕೂಡ ಆಗಿದೆ. ಇಂಥ ಒಂದು ಈ ವಿಷಯದಲ್ಲಿ ಈಗಾಗಲೇ ಕರ್ನಾಟಕ ಸರ್ಕಾರ ಸೂಕ್ತವಾಗಿ ಸ್ಪಂದಿಸಿದೆ. ಎಸ್ ಐ ಟಿ ಅಂತಕ್ಕಂಥ ಸಂಸ್ಥೆಗೆ ಆ ಒಂದು ಕೇಸಿನ ಸಂಪೂರ್ಣ ಒಂದು ತನಿಖೆ ಮಾಡಲಿಕ್ಕೆ ಅವರಿಗೆ ವಹಿಸಿಕೊಡಲಾಗಿದೆ. ಈಗ ಎಸ್ ಐ ಟಿಯವರು ಈಗಾಗಲೇ ಅದರ ಬಗ್ಗೆ ಚುರುಕಾಗಿ ಕಾರ್ಯ ಪ್ರಗತಿಯಲ್ಲಿ ಮಾಡ್ತಾ ಇದ್ದಾರೆ. ಎಸ್ ಐ ಟಿ ತನಿಖೆ ನಿಷ್ಪಕ್ಷಪಾತವಾಗಿ ಆಗಲಿ, ಅವರಿಗೆ ಯಾವುದೇ ಒತ್ತಡಗಳು ಬರಬಾರ್ದು ಅನ್ನೋದು ನಮ್ಮ ಆಗ್ರಹ. ಅದರ ಜೊತೆ ಜೊತೆಗೆ ಅನೇಕರು ಈಗಾಗಲೇ ತನಿಖೆಯಲ್ಲಿರ್ತಕ್ಕಂಥ ಒಂದು ಕೇಸ್ ಮೇಲೆ ಯಾರೂ ಮಾತಾಡ್ಲಿಕ್ಕೆ ಹೋಗಬಾರ್ದು. ಈಗಾಗಲೇ ಇನ್ನೂ ತನಿಖೆ ನಡೀತಾ ಇದೆ. ಈಗ ನಡೀತಾ ಇರುವಾಗಲೇ ನಾವೇ ತೀರ್ಪು ಕೊಡೋದಲ್ಲ, ಆ ತನಿಖೆ ಆದಮೇಲೆ ನ್ಯಾಯಾಂಗದಲ್ಲಿ ಹೋಗಿ ಯಾವ ಕೋರ್ಟ್ ಇದೆ, ಕೋರ್ಟ್ನಿಂದ ಅದರ ಬಗ್ಗೆ ಯಾವ ಸುಳ್ಳು ಇಲ್ಲ ಆರೋಪ ಪ್ರತ್ಯಾರೋಪಗಳನ್ನು ಕೂಲಂಕುಷವಾಗಿ ಅವರು ಪರಿಗಣಿಸಿ ಆ ನಂತರ ಅವ್ರು ಯಾವ ತೀರ್ಪು ಕೊಡ್ತಾರೆ ಆ ತೀರ್ಪನ್ನು ನಾವು ಸ್ವಾಗತಿಸ್ತೀವಿ. ಜನರು ಅಲ್ಲಿಯವರೆಗೆ ಸಂಯಮವನ್ನು ಕಾಪಾಡಿಕೊಳ್ಬೇಕು. ಹಾಗೆ ಹೆಗಡೆ ಪರಿವಾರದವ್ರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಅವರಿಗೂ ಕೂಡ ಆತ್ಮ ಮನಸ್ಥೈರ್ಯ, ಆತ್ಮ ಸ್ಥೈರ್ಯ ಹೆಚ್ಚಾಗಲಿ ಅಂಥೇಳಿ ಕ್ಷೇತ್ರದ ದೇವತೆಗಳಲ್ಲಿ ಪ್ರಾರ್ಥನೆ ಮಾಡ್ಕೋತೀವಿ. ಈ ಬಗ್ಗೆ ಸಮಸ್ತ ಭಟ್ಟಾರಕರು ಹಾಗೆ ಆಚಾರ್ಯ ಶ್ರೀ ಒನ್ನೂರ ಎಂಟು ಗುಣಧರ್ನಂದಿ ಮುನಿ ಮಹಾರಾಜರು ಕೂಡ ತಮ್ಮ ಆಶೀರ್ವಾದವನ್ನು, ಬೆಂಬಲವನ್ನು ಸೂಚಿಸಿದ್ದಾರೆ. ಶ್ರೀ ಕ್ಷೇತ್ರ ಸ್ವಾತಿ ದಿಗಂಬರ ಜೈನಮಠ ಯಾವಾಗಲೂ ಕೂಡ ತಮಗೆ ಬೆಂಬಲವಾಗಿರ್ತದೆ. ಹಾಗೆ ತಾವೆಲ್ಲರೂ ಕೂಡ ಮುಂದಿನ ದಿನಮಾನಗಳಲ್ಲಿ ಸುಖದಿಂದ ಇರಲು ನಾವು ಭಗವಂತನಲ್ಲಿ ಪ್ರಾರ್ಥಿಸ್ತೀವಿ. ಎಲ್ಲರಿಗೂ ಶುಭ ಮಂಗಲವಾಗಲಿ.
Uttara Kannada ಜಿಲ್ಲೆಯ ಮಹೀಂದ್ರಾ ವಾಹನಗಳ ಮಾಲೀಕರೇ, ನಿಮ್ಮ ವಾಹನಕ್ಕೆ ಬೇಕಾಗುವ ಬಿಡಿ ಭಾಗಗಳು ಅಂದ್ರೆ ಆಕ್ಸೆಸರೀಸ್ ಕುಮಟಾದಲ್ಲಿಯೇ ದೊರೆಯುತ್ತೆ. ಅದು ಕೂಡ ತುಂಬಾ ಹತ್ತಿರ. ಕುಮಟಾ ಬಸ್ ಸ್ಟ್ಯಾಂಡ್ನಿಂದ ಗಿಬ್ ಸರ್ಕಲ್ ಹೋಗುವ ಮಾರ್ಗ ಮಧ್ಯೆ ಬಲಗಡೆ ಇರುವ ಸುಮನ್ಸ್ ಬಿಲ್ಡಿಂಗ್ನ ಫುಡ್ ಕ್ಲಬ್ ರೆಸ್ಟೋರೆಂಟ್ ಕೆಳಗಡೆ ಇರುವ ಗುರುಪ್ರಸಾದ್ ಆಟೋಮೊಬೈಲ್ನಲ್ಲಿ ಮಹೀಂದ್ರಾ ವಾಹನಗಳಾದ ಬೊಲೆರೋ ಎಲ್ಲ ಮಾಡೆಲ್ಗಳ ಹಾಗೂ ಮಹೀಂದ್ರಾ ಪಿಕಪ್ಗಳಲ್ಲಿರುವ ಸುಫ್ರೋ, ಜೀತೋ, ಮೆಕ್ಸಿಮೋ ಇನ್ನಿತರ ಎಲ್ಲ ಮಾಡೆಲ್ಗಳ ಆಕ್ಸೆಸರೀಸ್ ನಮ್ಮಲ್ಲಿ ಸಿಗುತ್ತೆ. ಅದೇ ರೀತಿಯಾಗಿ ನಮ್ಮಲ್ಲಿ X U V five O, T U V, K U V, Xylo, Neo ಇನ್ನಿತರ ವಾಹನಗಳ ಆಕ್ಸೆಸರೀಸ್ ನಮ್ಮಲ್ಲಿ ಲಭ್ಯ. ಮಹೀಂದ್ರಾ ವಾಹನದ ಬಿಡಿ ಭಾಗಗಳ ಅಧಿಕೃತ ಡೀಲರ್ ಆಗಿರುವ ಗುರುಪ್ರಸಾದ್ ಆಟೋಮೊಬೈಲ್ ಇವರು ಈಗಾಗಲೇ ವಿಶ್ವಾಸಾರ್ಹ ಸೇವೆ ನೀಡಿ ಎಲ್ಲೆಡೆ ಹೆಸರು ಮಾಡಿದ್ದಾರೆ. ನಿಮ್ಮ ವಾಹನಗಳ ಕ್ಷಮತೆಯನ್ನ ಹೆಚ್ಚಿಸಲು ಮತ್ತು ದೀರ್ಘ ಬಾಳಿಕೆ ಬರಲು ನಮ್ಮಲ್ಲಿ ದೊರೆಯುವ ಅಧಿಕೃತ ಆಕ್ಸೆಸರೀಸ್ಗಳನ್ನೇ ಖರೀದಿಸಿ ನಿಮ್ಮ ವಾಹನಗಳ ಆಯುಷ್ಯ ವೃದ್ಧಿಸಿ. ಅಗತ್ಯ ಬಿದ್ದಲ್ಲಿ ನಿಮಗೆ ನಮ್ಮಲ್ಲಿ ಸರ್ವಿಸ್ ಕೂಡ ಲಭ್ಯವಿದೆ. ಈ ಎಲ್ಲ ಸೇವೆಗಳಿಗಾಗಿ ನೀವು ನಮ್ಮನ್ನ ಸಂಪರ್ಕಿಸಲು ಕುಮಟಾದ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕದ ಸುಮನ್ಸ್ ಬಿಲ್ಡಿಂಗ್ ಅಲ್ಲಿ ಕಾಣುವಂತಹ ಮಹೇಂದ್ರರವರ ಗುರುಪ್ರಸಾದ್ ಆಟೋಮೊಬೈಲ್ಗೆ ಬನ್ನಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ nine four eight two six two seven four two zero ಅಥವಾ double seven six zero four eight four eight four ಸೆವೆನ್ಗೆ ಕರೆ ಮಾಡಿ ಮಾಹಿತಿ ಪಡೆಯಿರಿ. ಮಹೀಂದ್ರ ವಾಹನಗಳ ಬಗ್ಗೆ ಹೆಚ್ಚಿನ ಮಾಹಿತಿಗಳಿಗಾಗಿ ಅನುಭವಿಗಳಾದ ಗಣೇಶ್ ಅವರನ್ನ ಸಂಪರ್ಕಿಸಬಹುದು. ಅವರ ಮೊಬೈಲ್ ಸಂಖ್ಯೆ seven six one nine three five seven four two zero ಅಥವಾ nine four eight two six two seven four two zero. ಅದೇ ರೀತಿಯಾಗಿ ನಮ್ಮಲ್ಲಿ ಕಮರ್ಷಿಯಲ್ ಮತ್ತು ಪ್ಯಾಸೆಂಜರ್ ವಾಹನಗಳ ಆಕ್ಸೆಸರೀಸ್ಗಳು ಕೂಡ ಲಭ್ಯ. ಇಂದೇ ಭೇಟಿ ಕೊಡಿ ಗುರುಪ್ರಸಾದ್ ಆಟೋಮೊಬೈಲ್, ಕುಮಟಾ, ಸುಮನ್ಸ್ ಬಿಲ್ಡಿಂಗ್, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven six one nine three five seven four two zero ಅಥವಾ double seven six zero four eight four eight four ಸೆವೆನ್ಗೆ.